Happy to see all of you here for H S R thirteenth showroom we launched here with the presence of our respected M L A and ex-Central Minister Narayanaswamy and our respected chairman sir. So we are we have a lot of offers are running in H S R layout, especially if you are purchasing gold ornaments. Absolutely fifty percent of silver are free. Like suppose if you are purchasing ten gram of gold, you will get a five gram of silver absolutely free. Likewise, diamond also we have a stunning offers. one lakh purchase, if you are one lakh purchase, one gram gold coin absolutely free.
ಎಲ್ಲರಿಗೂ ನಮಸ್ಕಾರ. ಆ, ಹೊಸ ಹೊಸ ವರ್ಷದ ಶುಭಾಶಯಗಳು. ಮಣಪ್ಪುರಂ ರಿತಿ ಜ್ಯುವೆಲರಿ ಹದಿಮೂರನೇ ಶೋರೂಮ್ ಎಚ್ ಎಸ್ ಆರ್ ಲೇಔಟಲ್ಲಿ ಪ್ರಾರಂಭ ಪ್ರಾರಂಭ ಆಗಿದೆ. ಮತ್ತು ಈ ಬೊಮ್ಮನಹಳ್ಳಿ ಭಾಗ ಮತ್ತು ಎಚ್ ಎಸ್ ಆರ್ ಜನತೆಯ ಆ, ಒಂದು ಆಶೀರ್ವಾದ ನಮಗೆ ಬೇಕಾಗಿ ಎಲ್ಲರಿಗೂ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಸ್ಟಾರ್ಟಾ? ಎಲ್ಲರಿಗೂ ನಮಸ್ಕಾರ. ನಮ್ಮ ಮಣಪ್ಪುರಂ ಜ್ಯುವೆಲರ್ಸ್ ಇಲ್ಲಿ ಕರ್ನಾಟಕದಲ್ಲಿ ಸ್ಟಾರ್ಟ್ ಆಗಿದೆ. ಹದಿಮೂರನೇ ಶೋರೂಮು ಹದಿಮೂರನೇ ಶೋರೂಮು ಆಗಿರೋದು. ಅದೇ ಥರ ಕರ್ನಾಟಕದಲ್ಲಿ ಹದಿಮೂರನೇ ಶೋರೂಮ್ ಬಂದಿದ್ದಕ್ಕೆ ತುಂಬ ಖುಷಿ ಖುಷಿ ಆಗಿದೆ ಜನಗಳು. ನಮ್ಮ ಮಣಪ್ಪುರಂ ಜ್ಯುವೆಲರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಕ್ವಾಲಿಟಿ ಆಗಲಿ, ಬಿಸ್ನೆಸ್ ಆಗಲಿ, ಬಿಸ್ನೆಸ್ ಮೇಲೆ ಚಾರಿಟಿ ಬೇರೆ ಇದೆ ಅವರಿಗೆ. ಎಷ್ಟು ಬಿಸ್ನೆಸ್ ಆಗುತ್ತೆ ಅದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಅವ್ರು ಚಾರಿಟಿ ಮಾಡ್ತಾ ಇದ್ದಾರೆ ಬೇರೆ ಆ, ಬಡವರಿಗೆಲ್ಲ. ಅದರಿಂದ ತುಂಬ ಸಂತೋಷ. ಅದೇ ಥರ ಅವ್ರ ಸ್ಟಾಫ್ಗಳು ಈಗ ಈ ಶೋರೂಮಲ್ಲಿ ಬಂದರೆ ಒಂದು ಗ್ರಾಮ್ ಗೋಲ್ಡ್ ತಗೊಳಕ್ ಬಂದ್ರೂ ನಾವು ಅವರು ಬಗೆಯಿಂದ ನೋಡಿಕೊಂಡು, ಅವ್ರ ರೆಸ್ಪೆಕ್ಟ್ ನೋಡಿಕೊಂಡು ನಾವು ಐದು ಗ್ರಾಮ್ ಪರ್ಚೇಸ್ ಮಾಡೋಕ್ಕೆ ಖುಷಿ ಆಗುತ್ತೆ. ಅದೇ ಥರ ಸ್ಟಾಫ್ಗಳು ಇಟ್ಕೊಂಡಿದ್ದಾರೆ. ಈಗ ನಾನು ಒಂದು ಹದಿಮೂರು ವರ್ಷದಿಂದ ಈ ಶೋರೂಮ್ಗಳಲ್ಲಿ ವಿಸಿಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಬೆಂಗಳೂರಿನಲ್ಲಿ ತುಂಬ ಕ್ವಾಲಿಟಿ ಆಗಲಿ, ಡಿಸ್ಕೌಂಟ್ ಆಗಲಿ, ಎಲ್ಲ ಎಲ್ಲ ಸೈಡಲ್ಲಿ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ ಇದ್ದಾರೆ. ಈ ಥರ ಒಂದು ಶೋರೂಮ್ ಬಂದು ವಿಸಿಟ್ ಮಾಡೋಕ್ಕೆ ನಮಗೆ ಇವತ್ತು ಆ, ನಮಗೆ ಅನುವಾದ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ.
ನಂದಿ ಜ್ಯುವೆಲರ್ಸ್, ರೀತಿ ಜ್ಯುವೆಲರ್ಸ್ ಈ ಒಂದು ಶಾಪನ್ನು ನಮ್ಮ ನಂದಕುಮಾರ್ ಅವರ ಇಡೀ ರಾಷ್ಟ್ರದಾದ್ಯಂತ ಮತ್ತು ಬೆಂಗಳೂರಿನಲ್ಲಿ ವಿಶೇಷವಾಗಿ ಹದಿಮೂರನೇ ಬ್ರಾಂಚನ್ನು ಎಚ್ ಎಸ್ ಆರ್ ಲೇಔಟಲ್ಲಿ ಪ್ರಾರಂಭ ಮಾಡಿ ಸಾರ್ವಜನಿಕರಿಗೆ ವಿಶೇಷವಾದಂಥ ಈ ಬಂಗಾರದ ಒಡವೆಗಳನ್ನು ಬೇರೆ ಜ್ಯುವೆಲರ್ಸ್ ಅಂಗಡಿಗಳಿಗಿಂತ, ಕಂಪ್ನಿಗಳಿಗಿಂತ ಕಡಿಮೆ ಸರ್ವಿಸನ್ನು ಕಡಿಮೆ ರೇಟಲ್ಲಿ ಕೊಡುವ ದಿಕ್ಕಿನಲ್ಲಿ ಅವರು ಭಾಳಷ್ಟು ಕಡೆ ಹೆಚ್ಚು ಹೆಚ್ಚು ಜನಪ್ರಿಯರಾಗಿದ್ದಾರೆ. ಹೆಚ್ಚು ಜನಗಳಿಗೆ ಅವರು ಕನ್ವಿನ್ಸಿಂಗ್ ಆಗಿ ಬಂದಾಗ ಭಾಳಷ್ಟು ವ್ಯಾಪಾರದಲ್ಲಿ ಅವರು ಸಹಕಾರವನ್ನು ಕೊಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಆ ದೃಷ್ಟಿಯಿಂದ ಹೆಚ್ಚು ಅಂಗಡಿಗಳನ್ನು ಮತ್ತು ಅವರದೇ ಆದಂಥ ಉದ್ದಿಮೆಯನ್ನು ಪ್ರಾರಂಭ ಮಾಡಿ ಹೆಬ್ಬಗೋಡಿಯಲ್ಲಿ, ಆನೇಕಲ್ ತಾಲೂಕಲ್ಲಿ ಒಂದು ಹೆಬ್ಬಗೋಡಿಯಲ್ಲಿ ಈ ಒಂದು ಜ್ಯುವೆಲರ್ಸನ್ನು ಮಾಡುವಂಥ ಒಂದು ಫ್ಯಾಕ್ಟ್ರಿ ಇರೋದ್ರಿಂದ ಅವರಿಗೆ ಕನ್ಸೆಷನ್ ರೇಟಲ್ಲಿ ಕೊಡುವ ದಿಕ್ಕಿನಲ್ಲಿ ಹೆಚ್ಚು ಹೆಚ್ಚು ಮಾರ್ಕೆಟಿಂಗ್ ಆಗ್ತಾ ಇರೋದ್ರಿಂದ ನಮ್ಮ ಎಚ್ ಎಸ್ ಆರಲ್ಲಿ ಮಾಡಿರ್ತಕ್ಕಂಥ ಇವರಿಗೆ ವಿಶೇಷವಾದಂಥ ಆ, ಜನರ ಸಹಕಾರ ಮತ್ತು ಸೌಲಭ್ಯ ಕೊಟ್ಟಿದ್ದ ಇವರಿಗೆ ಶುಭವನ್ನು ಕೋರಿ ನಾನಿವತ್ತು ಭಾಳ ಸಂತೋಷದಿಂದ ಇನಾಗ್ರೇಷನ್ ಮಾಡ್ತೀನಿ. ಧನ್ಯವಾದ.
Too long back. We, we could understand that relationship through his lovely words. And yes, look at that moment. I request Vamshi sir to please come forward and share a few words.